ನೋಡಿ, ಇವಾಗ ನಾನು ನವರಾತ್ರಿಯಲ್ಲಿ ಗೋವಿಂದ ನಾಮಾವಳಿ ಬತ್ತಿ ಮಾಡಿ ಹಚ್ಚೋದು ತೋರಿಸ್ತಾ ಇದ್ದೀನಿ. ಅದು ಹೆಂಗಂದರೆ, ಫಸ್ಟಿಗೆ ಹತ್ತಿ ತೊಗೋಬೇಕು. ಹತ್ತಿ ತೊಗೊಂಡಾಗ ದಾರ ಮಾಡ್ಕೋಬೇಕು. ಹಿಂಗೆ ಹಿಂಗೆ ಎಳ್ಕೊಂತ ಹೋದರೆ ಅದು ದಾರ ಆಗುತ್ತೆ. ಹಿಂಗೆ ಅನ್ಕೊತ ಹೋಗಬೇಕು. ಹಿಂಗೆ ಅನ್ಕೊಂತ ಹೋಗಿ ನೋಡಿ, ನಾನು ನಿಮ್ಗೆ ಯಾವಾಗಲೇ ಮಾಡಿಟ್ಟಿದ್ದೀನಿ. ಹಿಂಗೆ ಹಿಂಗೆ ಮಾಡಿಕೊಂಡು ಇಷ್ಟು ಮಾಡಿದ್ದೀನಿ ನೋಡಿ. ಮಾಡ್ಕೊಂಡಿನಲ್ಲಾಗ ಒಂದು ಒಂದ, ಈಗ ಎರಡು, 6, 8, 10 ಹಿಂಗೆ ಮಾಡಿಕೊಂಡು ಇದನ್ನೇ ಇಷ್ಟು ಕಟ್ ಮಾಡ್ಕೋಬೇಕು. ಇಷ್ಟು ಕಟ್ ಮಾಡ್ಕೊಂಡು ಮತ್ತು ಇದಕ್ಕೆ ಹಿಂಗೆ ಸುತ್ತಬೇಕು ಬತ್ತಿ. ಹಿಂಗೆ ಸುತ್ತಿ ಮತ್ತು ಇಂಥವು 10 ಮಾಡ್ಕೋಬೇಕು. ನೋಡಿ, ಇಲ್ಲಿಗ ಮಾಡಿಟ್ಟಿದ್ದೀನಿ ನೋಡಿ. 1, 2, 3, 4, 5, 6, 7, 8, 9, 10. 10 ಅಂದರೆ ಒಂದೊಂದದ್ರಾಗ 10, 10, 20, 10, 20, 30, 40, 50, 60, 70, 80, 90, 100. ಇದು 8 ಇದ್ದಾವೆ. 108. 108 ಮಾಡಿ ಮತ್ತು ಎಲ್ಲ ಪೆಡಲ್ಸ್ ಕೂಡಿಸ್ಬೇಕು. ನೋಡಿಲ್ಲಿ 30, 40, 50, 60, 70, 80, 90, 100. ಇದು ಸೇರಿಸ್ಕೊಂಡ್ರೆ 108. ನೋಡಿ, 108. ಮತ್ತು ಇದು ದಪ್ಪ ಇರುತ್ತಲ್ವ, ಇದಕ್ಕೆ ಬೇರೆ ಬತ್ತಿ ತೊಗೊಂಡು ಹತ್ತಿ ತೊಗೊಂಡು ಚೆನ್ನಾಗಿ ಒಸಿಬೇಕು. ಚೆನ್ನಾಗಿ ಒಸಿಬೇಕು, ಯಾಕಂದರೆ ಜಗ್ಗಿ ಇರುತ್ತಲ್ವ, ಬಿಚ್ಕೊತೈತೆ. ಅದಕ್ಕೆ ಚೆನ್ನಾಗಿ ಮಾಡ್ಬೇಕು ಹಿಂಗೆ. ಇದು ಗೋವಿಂದ ನಾಮಾವಳಿ ಬತ್ತಿ. ಇದನ್ನ ನವರಾತ್ರಿಯಲ್ಲಿ 9 ದಿನ ಮುಂಜಾನೆನ ಮುಡಿಸ್ರಿ, ಇಲ್ಲದ್ರೆ ರಾತ್ರಿಯನ್ನು ಮುಡಿಸ್ರಿ, ಸಾಯಂಕಾಲ. ಎಷ್ಟು ಒಳ್ಳೇದು ಗೊತ್ತಾ? ನೀವೇನು ಅಂದ್ಕೊಂಡು ಮುಡ್ಸೋಕೆ ಸ್ಟಾರ್ಟ್ ಮಾಡಿದರೆ ಇವತ್ತು ನವರಾತ್ರಿ ಕೇಳಿದ್ದು ಕೊಡ್ತಾರೆ. ನೋಡಿ, ನಾವು ಗೋವಿಂದ ನಾಮಾವಳಿ ಬತ್ತಿ ಇಷ್ಟು ಚೆನ್ನಾಗಿ ಒಸಿಬೇಕಿದ್ದು, ಇನ್ನೂ ದಪ್ಪ ಮಾಡ್ಕೋಬೇಕಿದ್ನ. ನೋಡಿ, ಗೋವಿಂದ ನಾಮಾವಳಿ ಬತ್ತಿ ಇಷ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಡೈಲಿ 9 ದಿನ ಹಚ್ಚಿ ನಿಮಗೇನು ಅಂದ್ಕೊಂಡಿರ್ತೀರ ಅದನ್ನು ನವರಾತ್ರಿಯಲ್ಲಿ ದೇವ್ರು ಕೊಟ್ಟೇ ಕೊಡ್ತಾರೆ. Thank you.